ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಡಾಕ್ಟರ್ ರಾಜೇಶ್ ಅಂತ, ತುಮಕೂರಿಂದ. ಈ ವಿಡಿಯೋದಲ್ಲಿ ತುಂಬ ಕಾಮನ್ ಆಗಿ ಎಲ್ರಿಗೂ ಗೊತ್ತಿರೋದೇನಪ್ಪ ಅಂದರೆ, ನಾಯಿ ಕಡಿದ ಮೇಲೆ, ಅಂದರೆ ಡಾಗ್ ಬೈಟ್ ಆದಮೇಲೆ ಏನು ಟ್ರೀಟ್ಮೆಂಟ್ ಇದೆ ಅಂತ ತುಂಬ ಜನಕ್ಕೆ ಗೊತ್ತಿದೆ. ಡಾಗ್ ಬೈಟ್ ಆದಮೇಲೆ ಅಂದರೆ ನಾಯಿ ಕಡಿದ ಮೇಲೆ ಏನು ಟ್ರೀಟ್ಮೆಂಟ್ ಇದೆ ಅಂತ ತುಂಬ ಜನಕ್ಕೆ ಗೊತ್ತಿದೆ. ಬಟ್ ಕಡಿಯೋದಕ್ಕೆ ಮುಂಚೆ ಏನಾದರೂ ಟ್ರೀಟ್ಮೆಂಟ್ ಇದೆಯಾ, ಏನಾದರೂ ಆ ಥರ ಆಪ್ಷನ್ ಏನಾದರೂ ಇದೆಯಾ, ಅಂದರೆ ಟ್ರೀಟ್ಮೆಂಟು ಸಿಗುತ್ತಾ ಅನ್ನೋದು ತುಂಬ ಜನಕ್ಕೆ ಗೊತ್ತಿರಲ್ಲ. ತುಂಬ ಜನಕ್ಕೆ ಆಶ್ಚರ್ಯ ಆಗುತ್ತೆ, ತುಂಬ ಜನ ಪ್ರಶ್ನೆ ಕೇಳ್ಬೋದು, ಸರ್ ನಮಗೆ ಗೊತ್ತಿರೋದೆಲ್ಲ ನಾಯಿ ಕಡಿದ್ಮೇಲೆ ಅಲ್ವಾ ಇಂಜೆಕ್ಷನ್ಸ್ ಇರೋದು, ನಾಯಿ ಕಡಿದ್ಮೇಲೆ ಅಲ್ವಾ ಟ್ರೀಟ್ಮೆಂಟ್ ಇರೋದು, ನಾಯಿ ಕಡಿಯೋಕ್ಕೆ ಮುಂಚೆ ಏನಿದೆ ಟ್ರೀಟ್ಮೆಂಟು? ಮ್ಯಾಕ್ಸಿಮಮ್ ಅಂದರೆ ಏನು ಮಾಡ್ಬೋದು ನಾವು, ನಾಯಿ ಕಡಿದನ್ನು ತಪ್ಪಿಸ್ಕೊಬೋದು ನಾವು, ಅದು ಬಿಟ್ಟರೆ ಏನು ಮಾಡೋಕ್ಕೆ ಸಾಧ್ಯ ಅಂತ ತುಂಬ ಜನ ಕ್ವಶನ್ಸ್ ಕೇಳ್ತಾರೆ. ಸೊ ಆ ಥರ ತಪ್ಪಿಸ್ಕೊಳಕ್ಕೆ ಹೋಗಿ ತುಂಬ ಜನ ಏನು ಮಾಡ್ತಾರೆ, ಈಗೆಲ್ಲೋ ಗಾಡೀಲಿ ಹೋಗ್ತಾ ಇರ್ತಾರೆ, ಸಡನ್ನಾಗಿ ನಾಯಿ ಅಡ್ಡ ಬರುತ್ತೆ, ತಪ್ಪಿಸ್ಕೊಳಕ್ಕೆ ಹೋಗ್ತಾರೆ, ಬಿದ್ದುಬಿಡ್ತಾರೆ, ಆಕ್ಸಿಡೆಂಟ್ ಆಗುತ್ತೆ, ಗಾಯ ಆಗುತ್ತೆ. ಅದೇ ಥರ ಊರಲ್ಲಿ ಹೋಗ್ತಾ ಇರ್ತಾರೆ, ದೊಡ್ಡವರು ಚಿಕ್ಕವರು ಹೋಗ್ತಾ ಇರ್ತಾರೆ, ನಾಯಿ ಕಡಿತನ ಭಯದಿಂದ ತಪ್ಪಿಸ್ಕೊಂಡು ಓಡ್ತಾರೆ, ಬಂದು ಕಚ್ಬಿಡುತ್ತೆ. ಕಚ್ಚಿದ್ಮೇಲೆ ಏನು ಮಾಡೋಕ್ಕಾಗಲ್ಲ, ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಳ್ಬೇಕಾಗುತ್ತೆ. ಕಚ್ಚಕ್ಕೆ ಮುಂಚೆ ಏನಾದರೂ ಮಾಡ್ಬೋದಾ ಅಂದರೆ, ನಾಯಿ ಕಡಿಯೋದನ್ನ ತಪ್ಪಿಸ್ಕೊಳ್ಳೋ ಇದ್ರ ಜೊತೆಗೆ ಬೇರೆ ಏನಾದರೂ ಮಾಡ್ಬೋದಾ ಅನ್ನೋದು ವಿಚಾರ ತಿಳಿಸ್ಕೊಡ್ತೀನಿ. ಫಸ್ಟು ನಿಮಗೆ ನಾಯಿ ಕಡಿದ್ಮೇಲೆ ಏನು ಇಂಜೆಕ್ಷನ್ನು ಹಾಕ್ಸ್ಕೊಬೇಕು ಅನ್ನೋ ವಿಚಾರ ಗೊತ್ತಿಲ್ಲ ಅಂದರೆ ಬ್ರೀಫಾಗಿ ಹೇಳಿ, ನಾಯಿ ಕಡಿದ್ಮೇಲೆ ಏನು ಹಾಕ್ಸ್ಕೊಬೇಕು ಅನ್ನೋದು ವಿಚಾರ ತಿಳಿಸ್ಕೊಡ್ತೀನಿ ಫಸ್ಟ್ ಒಂದು ಬ್ರೀಫಾಗಿ. ಏನಪ್ಪ ಅಂದರೆ, ಫಸ್ಟ್ ಗಾಯ ಆದಮೇಲೆ, ಕಚ್ಚಿದ ಮೇಲೆ ಮೂರು ಥರ ಗಾಯ ಆಗುತ್ತೆ. ಒಂದು ಜಸ್ಟ್ ಸ್ಕ್ರ್ಯಾಚ್ ಇರುತ್ತೆ, ಇನ್ನೊಂದು ಸ್ವಲ್ಪ ಬ್ಲಡ್ ಬರುತ್ತೆ ಲೈಟಾಗಿ, ಇನ್ನೊಂದು ಮೂರನೇದು ಸ್ವಲ್ಪ ಜಾಸ್ತಿ ಗಾಯ ಆಗುತ್ತೆ. ಸೊ ಮೂರಕ್ಕೂ ಏನು ಮಾಡಬೇಕಪ್ಪ ಅಂದರೆ, ಆದಷ್ಟು ಬೇಗ ನಾವು ಚೆನ್ನಾಗಿ ಸೋಪಲ್ಲಿ ನೀರಲ್ಲಿ ಹಾಕಿ ತೊಳಿಬೇಕು, ಒಂದು 15ರಿಂದ 20 ನಿಮಿಷ ತೊಳಿಬೇಕು. ಬ್ಲೀಡಿಂಗ್ ಏನಾಗ್ತಿದ್ರೆ ಏನು ಹಚ್ಚಕ್ಕೆ ಹೋಗ್ಬಾರ್ದು, ಮ್ಯಾಕ್ಸಿಮಮ್ ಕಾಟನ್ ಇಲ್ಲ ಬ್ಯಾಂಡೇಜ್ ಇಟ್ಬಿಟ್ಟು ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಹೋಗಬೇಕು. ಅಲ್ಲಿ ಎರಡು ಥರ ಇಂಜೆಕ್ಷನ್ ಕೊಡ್ತಾರೆ, ಒಂದು ವ್ಯಾಕ್ಸಿನ್ ಅಂತ ಕೊಡ್ತಾರೆ, ಇನ್ನೊಂದು ಇಮ್ಯುನೋಗ್ಲೋಬುಲಿನ್ ಅಂದರೆ ರೇಬಿಸ್ ಇಮ್ಯುನೋಗ್ಲೋಬುಲಿನ್ ಅಂತ ಒಂದು ಕೊಡ್ತಾರೆ. ವ್ಯಾಕ್ಸಿನ್ ಅನ್ನೋದು ರೆಟ್ಟೆಗೆಲ್ಲ ಸೊಂಟಕ್ಕೆ ಕೊಡ್ತಾರೆ, ಇಮ್ಯುನೋಗ್ಲೋಬುಲಿನ್ ಅನ್ನೋದು ಗಾಯ ಸುತ್ತಮುತ್ತ ಕೊಡ್ತಾರೆ. ಯಾಕೆ ಎರಡು ಇಂಜೆಕ್ಷನ್ ಯಾಕೆ ಇಂಪಾರ್ಟೆಂಟ್ ಅಪ್ಪ ಅಂದರೆ, ಈ ವ್ಯಾಕ್ಸಿನ್ ಅನ್ನೋದು ಕೆಲಸ ಮಾಡಬೇಕಂದ್ರೆ ಮಿನಿಮಮ್ 15ರಿಂದ 1 ತಿಂಗಳು ಬೇಕು, 15-20 ದಿವಸ 1 ತಿಂಗಳು ಬೇಕು. ಸೊ ಅಷ್ಟರೊಳಗಡೆ ಏನಾದರೂ ಅದು ನಾಯಿ ಕಚ್ಚಿದ ಮೇಲೆ ಅದರಲ್ಲಿ ರೇಬಿಸ್ ಅನ್ನೋ ವೈರಸ್ ಇರುತ್ತೆ, ಅದು ಗಾಯದ ಮುಖಾಂತರ ತಲೆಗೆ ಹೋಗುತ್ತೆ, ರೇಬಿಸ್ ಅನ್ನೋ ಕಾಯಿಲೆ ಆಗುತ್ತೆ. ಸೊ ಕೆಲಸ ಮಾಡೋದ್ರಲ್ಲ, ವ್ಯಾಕ್ಸಿನ್ ಕೆಲಸ ಮಾಡೋದ್ರೊಳಗಡೆ ಕಾಯಿಲೆ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಅಲ್ಲಿ ಗಾಯ ಸುತ್ತಮುತ್ತ ಒಂದು ಇಂಜೆಕ್ಷನ್ ಹಾಕ್ತಾರೆ, ಇಮ್ಯುನೋಗ್ಲೋಬುಲಿನ್ ಅಂತ. ಸೊ ಅದು ತಕ್ಷಣ ಇಮಿಡಿಯೇಟ್ಲಿ ಅದು ಇಂಜೆಕ್ಷನ್ ಕೆಲಸ ಮಾಡುತ್ತೆ, ರೇಬಿಸ್ ವೈರಸ್ನ ಸಾಯಿಸುತ್ತೆ, ಕಾಯಿಲೆ ಬರಲ್ಲ. ಬಟ್ ಏನಪ್ಪ ಅಂದರೆ, ಇದು ನಾಯಿ ಕಚ್ಚೋದಕ್ಕೆ ಮುಂಚೆನೆ ಏನು ಮಾಡ್ತಾರಪ್ಪ ಅಂದರೆ, ಈ ಎರಡು ಇಂಜೆಕ್ಷನ್ ಹಾಕಲ್ಲ, ಇದರಲ್ಲಿ ಒಂದು ಇಂಜೆಕ್ಷನ್ ಮಾತ್ರ ಹಾಕ್ತಾರೆ, ಅದು ವ್ಯಾಕ್ಸಿನ್ ಅನ್ನೋದು ಒಂದು ಮಾತ್ರ ಹಾಕ್ತಾರೆ. ನಾಯಿ ಕಚ್ಚಿದ ಮೇಲೆ 4 ಇಂಜೆಕ್ಷನ್ಸ್ ಇರುತ್ತೆ. ಇವತ್ತು 3 ದಿನ ಆದಮೇಲೆ, 7 ದಿನ ಆದಮೇಲೆ, 21 ದಿವಸ, 28 ದಿವಸ ಆದಮೇಲೆ 4 ಇಂಜೆಕ್ಷನ್ ಇರುತ್ತೆ. ನಾಯಿ ಕಚ್ಚೋದಕ್ಕೆ ಮುಂಚೆ ಬರೀ 3 ಇಂಜೆಕ್ಷನ್ ಇರುತ್ತೆ. ಅದು ಸೊಂಟಕ್ಕೆ ತೊಗೊಂಡ್ರೆ 3 ಇಂಜೆಕ್ಷನ್ನು, ರೆಟ್ಟೆಗೆ ತೊಗೊಂಡ್ರೆ 2 ಇಂಜೆಕ್ಷನ್, ಆ ಕಡೆ ಒಂದು ಈ ಕಡೆ ಒಂದು ಹಾಕ್ತಾರೆ. ಸೊ ಇದರಿಂದ ಏನು ಉಪಯೋಗ? ನಾಯಿ ಕಚ್ಚೋದಕ್ಕೆ ಮುಂಚೆ ಇಂಜೆಕ್ಷನ್ ಹಾಕೊಂಡ್ರೆ ಏನು ಉಪಯೋಗಪ್ಪ ಒಂದಂದರೆ, ಅದರಲ್ಲಿ ವ್ಯಾಕ್ಸಿನ್ ಹಾಕಿದ್ಮೇಲೆ ಅದರಲ್ಲಿ ಆಂಟಿಬಾಡೀಸ್ ಅಂತ ಉತ್ಪತ್ತಿ ಆಗುತ್ತೆ. ಆಂಟಿಬಾಡೀಸ್ ಅಂತ ಉತ್ಪತ್ತಿ ಆದರೆ ನಿಮ್ಮ ಬಾಡಿಲಿ ಇಮ್ಯುನಿಟಿ ಪವರ್ ಅಂತ ಆಗುತ್ತೆ. ಸೊ ನೆಕ್ಸ್ಟ್ ಟೈಮು ಏನಾದರೂ ನಾಯಿ ಕಚ್ಚಿದ್ರೆ, ಅಕಸ್ಮಾತಾಗಿ ಕಚ್ಚಿದ್ರೂ ಆ ವೈರಸ್ ಇರುತ್ತಲ್ವಾ, ಸೊ ವೈರಸ್ಸು ಇಮಿಡಿಯೇಟ್ಲಿ ಆಂಟಿಬಾಡೀಸ್ ಅದ್ರ ಮೇಲೆ ಅಟ್ಯಾಕ್ ಮಾಡುತ್ತೆ, ವೈರಸ್ನ ಸಾಯಿಸುತ್ತೆ, ಕಾಯಿಲೆ ಬರದೇ ಇರುತ್ತೆ ನೋಡೋದು. ಎರಡನೇ ಇಂಜೆಕ್ಷನ್ ಹಾಕ್ಸ್ಕೊಳ್ಳೋ ಅವಶ್ಯಕತೆ ಬರಲ್ಲ. ಅಂದರೆ ಗಾಯ ಸುತ್ತಮುತ್ತ ಹಾಕ್ಸ್ಕೊಳ್ಳೋ ಇಂಜೆಕ್ಷನ್ ಅವಶ್ಯಕತೆ ಇರಲ್ಲ. ಅಂದರೆ ಡೈರೆಕ್ಟಾಗಿ ವ್ಯಾಕ್ಸಿನ್ ಹಾಕಿರೋದು ಇಮಿಡಿಯೇಟ್ಲಿ ಆಲ್ರೆಡಿ ಕೆಲಸ ಮಾಡಿರುತ್ತೆ ಬಾಡಿಲಿ, ಅದು ಆಂಟಿಬಾಡೀಸ್ ಇರುತ್ತೆ, ಅದು ಡೈರೆಕ್ಟ್ ಇಮಿಡಿಯೇಟ್ಲಿ ವೈರಸ್ ಮೇಲೆ ಅಟ್ಯಾಕ್ ಆಗುತ್ತೆ, ಕಾಯಿಲೆ ಬರಲ್ಲ. ಎರಡನೇ ಇಂಜೆಕ್ಷನ್ ಹಾಕ್ಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಇದು ಎರಡನೇ ಇಂಜೆಕ್ಷನ್ ಯಾಕಪ್ಪ ಅಂದ್ರೆ ಇಂಪಾರ್ಟೆಂಟು, ಎಲ್ಲೋ ತುಂಬ ಜನ ಹಳ್ಳಿ ಕಡೆ ಇರ್ತಾರೆ, ನಾಯಿ ಕಚ್ಚಿದೆ ಮಿಡ್ ನೈಟಲ್ಲಿ ಯಾವಾಗ ಕಚ್ಚುತ್ತೆ ಅಂದ್ಕೊಳ್ಳಿ, ಅಲ್ಲಿ ಸುತ್ತ ಮ್ಯಾಕ್ಸ್ ಎಲ್ಲ ಕಡೆ ಸಿಗೋದು ವ್ಯಾಕ್ಸಿನ್ ಅನ್ನೋ ಇಂಜೆಕ್ಷನ್ ಸಿಗುತ್ತೆ. ರೇಬಿಸ್ ಇಮ್ಯುನೋಗ್ಲೋಬುಲಿನ್ ಎಲ್ಲ ಕಡೆ ಸಿಗಲ್ಲ. ಸೊ ಯಾವಾಗ ನೈಟಲ್ಲಿ ಕಚ್ಚಿದ ಮೇಲೆ ಅಲ್ಲಿ ವ್ಯಾಕ್ಸಿನ್ ಹಾಕ್ಸ್ಬೇಕು, ತಕ್ಷಣ ವಿತಿನ್ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಎರಡನೇ ಇಂಜೆಕ್ಷನ್ ಹಾಕ್ಸ್ಬೇಕು ಗಾಯ ಸುತ್ತಮುತ್ತ. ಅದು ಹಾಕ್ಸ್ಕೊಳ್ಳೋಕೆ ನೈಟಲ್ಲಿ ಸಿಟಿಲಿ 100 ಕಿಲೋಮೀಟರ್ 200 ಕಿಲೋಮೀಟರ್ ಎಲ್ಲ ಬಂದು ಆ ಇಂಜೆಕ್ಷನ್ ಹಾಕ್ಸ್ಕೊಬೇಕು. ಹಾಕ್ಸಿದ್ರು ಕಾಯಿಲೆ ಬರಲ್ಲ ಇಲ್ಲ ಅಂತ ಗ್ಯಾರಂಟಿ ಹೇಳೋಕ್ಕಾಗಲ್ಲ. ಸೊ ಆ ಇಂಜೆಕ್ಷನ್ ಹಾಕ್ಸ್ಕೊಳ್ಳೋದನ್ನ ತಪ್ಪಿಸ್ಬೋದು. ಯಾವಾಗಂದ್ರೆ ಅವಾಗೆ ನೈಟ್ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಳ್ಳೋದು ತಪ್ಪಿಸ್ಬೋದು ಬರೀ ಒಂದು ಇದರಿಂದ. ಪ್ಲಸ್ ಆ ಆಲ್ರೆಡಿ ವೈರಸ್ ಆಂಟಿಬಾಡೀಸ್ ಇರೋದ್ರಿಂದ ಆ ವೈರಸ್ಸು ಅದರಿಂದ ರೇಬಿಸ್ ಅಟ್ಯಾಕ್ ಆಗೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಸೊ ಪ್ಲಸ್ ನಾಯಿ ಕಚ್ಚಿ ನೆಕ್ಸ್ಟ್ ಟೈಮ್ ಏನಾದರೂ ನಾಯಿ ಕಚ್ಚಿದ್ರೆ ಇಂಜೆಕ್ಷನ್ ಹಾಕ್ಸ್ಕೊಂಡು ನೆಕ್ಸ್ಟ್ ಟೈಮ್ ನಾಯಿ ಕಚ್ಚಿದ್ರು ಕೂಡ ಇಂಜೆಕ್ಷನ್ ಹಾಕ್ಸಿ ನಾಯಿ ಕಚ್ಚಿದ್ರು ಕೂಡ 4 ಇಂಜೆಕ್ಷನ್ ಹಾಕ್ಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಬರೀ ಎರಡೇ ಎರಡು ಇಂಜೆಕ್ಷನ್ ಹಾಕ್ಸ್ಕೊಬೋದು. ನಾಯಿ ಕಚ್ಚಿದ ಮೇಲೆ ಇಂಜೆಕ್ಷನ್ ಹಾಕ್ಸ್ಕೊಂಡು, ನಾಯಿ ಕಚ್ಚೋದಕ್ಕೆ ಮುಂಚೆ ಇಂಜೆಕ್ಷನ್ ಹಾಕ್ಸ್ಕೊಂಡು ಮತ್ತೆ ನಾಯಿ ಕಚ್ಚಿದ್ರು ಕೂಡ 4 ಇಂಜೆಕ್ಷನ್ ಹಾಕ್ಸೋ ಅವಶ್ಯಕತೆ ಬರಲ್ಲ. ಬರೀ ಎರಡೇ ಎರಡು ಇಂಜೆಕ್ಷನ್, ಅದು ಈ ಕಡೆ ಒಂದು ಈ ಕಡೆ ಒಂದು ಹಾಕ್ಸ್ಕೊಂಡ್ರೆ ಜೊತೆಗೆ ಅದು ಗಾಯ ಸುತ್ತ ಹಾಕೋ ಇಂಜೆಕ್ಷನ್ ಅವಶ್ಯಕತೆನೇ ಇರಲ್ಲ. ಸೊ ಇದರಿಂದ ತುಂಬ ಜನಕ್ಕೆ ಈ ವಿಚಾರ ಗೊತ್ತಿರಲ್ಲ, ನಾಯಿ ಕಚ್ಚೋದಕ್ಕೆ ಮುಂಚೆ ಟ್ರೀಟ್ಮೆಂಟ್ ಇದೆ ಅನ್ನೋ ವಿಚಾರ ತುಂಬ ಜನಕ್ಕೆ ಗೊತ್ತಿರಲ್ಲ. ಸೊ ಇದರಿಂದ ಅನ್ನೆಸೆಸರಿ 2 ಇಂಜೆಕ್ಷನ್ ಹಾಕೋದು ತಪ್ಪಿಸ್ಬೋದು, 4 4 ಇಂಜೆಕ್ಷನ್ ಹಾಕೋದು ತಪ್ಪಿಸ್ಬೋದು, ಗಾಯ ಸುತ್ತಮುತ್ತ ಇಂಜೆಕ್ಷನ್ ಹಾಕೋದು ತಪ್ಪಿಸ್ಬೋದು. ಇದರಿಂದ ಕಾಯಿಲೆ ಬರುತ್ತೆ ಅನ್ನೋ ಒಂದು ಭಯ ಅದನ್ನು ತಪ್ಪಿಸ್ಬೋದು. ಪ್ಲಸ್ ಈ ಥರ ಕಚ್ಚಿದ್ರು ಏನಾಗಲ್ಲ ಅನ್ನೋ ಒಂದು ಮನಸ್ಥಿತಿ ಇರುತ್ತೆ. ಕಚ್ಚಿದ್ರು ನನಗೇನಾಗಲ್ಲ, ಯಾಕಂದ್ರೆ ಆಲ್ರೆಡಿ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದೆ ಅನ್ನೋ ಒಂದು ಧೈರ್ಯ ಇರುತ್ತೆ. ಸೊ ಇದು 5 ವರ್ಷದವರೆಗೂ ಅದು ಎಫೆಕ್ಟ್ ಇರುತ್ತೆ, 5 ವರ್ಷದವರೆಗೂ ಅದು ಪ್ರೊಟೆಕ್ಷನ್ ಇರುತ್ತೆ. 5 ವರ್ಷಕ್ಕೆ ಒಂದ್ಸಲ ರಿಪೀಟ್ ಇಂಜೆಕ್ಷನ್ ಮಾಡಿಸ್ತಾ ಇದ್ರೆ ಅದು ಸೇಫ್ಟಿ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ. ಇದರಿಂದ ಆಗ ಅನಾಹುತ ಅಂದರೆ ಗಾಡೀಲಿ ಆಕ್ಸಿಡೆಂಟ್ ಆಗೋದು, ಬೀಳೋದು, ಇದನ್ನೆಲ್ಲ ತುಂಬ ಜನ ತಪ್ಪಿಸ್ಬೋದು. Thank you.